ಅರಳಿಮರದ ಸರ್ಕಲ್ನಲ್ಲಿ ನಿನ್ನೆ ನಡೆದ ಗಣೇಶ ವಿಸರ್ಜನೆ ಸಂಬಂಧ ಕಲ್ಲು ತೂರಾಟದ ಘಟನೆಯಲ್ಲಿ ಬಂದೋಬಸ್ತ್ಗಾಗಿ ಆಗಮಿಸಿದ್ದ IGP Ramesh B ಮಾತನಾಡಿ, ಯಾರೇ ಕೋಮುಭಾವನೆ ಕೆರಳಿಸುವ ಹಾಗೂ ಕಾನೂನಿಗೆ ಧಕ್ಕೆ ತರುವ ರೀತಿಯಲ್ಲಿ ನಡೆದುಕೊಂಡರೆ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಲಾಗುವುದು ಎಂದು ಸೂಚನೆ ನೀಡಿದರು. ಈ ಘಟನೆಗೆ ಸಂಬಂಧಿಸಿದಂತೆ 30 ಜನರನ್ನು ಬಂಧಿಸಲಾಗಿದೆ. ರಾತ್ರಿಯಿಡೀ ಪೊಲೀಸರು ಕಾರ್ಯಾಚರಣೆ ನಡೆಸಿದ್ದಾರೆ. ಮೆರವಣಿಗೆ ಅಲ್ಲದೆ ಜನವಸತಿ ಪ್ರದೇಶದಲ್ಲಿ ಸಹ ಕಲ್ಲು ತೂರಾಟ ನಡೆಸಿದವರನ್ನು ಬಂಧಿಸಲಾಗಿದೆ ಎಂದು ಮಾಹಿತಿ ನೀಡಿದರು. ಸದ್ಯ ಪರಿಸ್ಥಿತಿ ಸಹಜವಾಗಿದ್ದು, ಪೊಲೀಸರು ಸಮಯ ಪ್ರಜ್ಞೆ ಮೆರೆದು ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತಂದಿದ್ದಾರೆ. ಅಂಗಡಿ ಮುಗ್ಗಟ್ಟುಗಳು ಸಹಜ ಸ್ಥಿತಿಯಲ್ಲಿದ್ದು, ಪರಿಸ್ಥಿತಿ ನಿಯಂತ್ರಣದಲ್ಲಿದೆ, ಸಹಜ ಸ್ಥಿತಿಯಲ್ಲಿದೆ ಎಂದು ಮಾಹಿತಿ ನೀಡಿದ್ದಾರೆ.
ಪ್ರೊವೋಕ್ ಮಾಡಿದಾರ, ಡೈರೆಕ್ಟ್ ಆಗಿ ಪ್ರೊವೋಕ್ ಮಾಡಿದಾರೋ, ಇನ್ಸ್ಟಿಗೇಟ್ ಮಾಡಿ ಕಳ್ಸಿದಾರ, ನಾವು ಯಾರು ಇದು ಮಾಡಿದಾರೋ ಅದನ್ನು ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಅದು ಯಾರಾದ್ರೂ ಆಗ್ಲಿ ಪ್ರೊವೋಕೇಟ್ ಮಾಡಿ ಇವನು ಈ ರೀತಿಯಲ್ಲಿ ಹೊಲಿಸಿದ್ರೆ ಯಾರು ಅಂದ್ರೆ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡಿದ ಎಲ್ಲರ ಮೇಲೂ ಕಾನೂನು ರೀತಿ ಕ್ರಮ ತಗೊಳ್ತೀವಿ.
30 ಜನದಲ್ಲಿ ಆ ಕಡೆ ಎಷ್ಟು ಜನ, ಈ ಕಡೆ?
ಟೋಟಲ್ 30 ಮಂದಿ ಕಿಡಿಗೇಡಿಗಳಷ್ಟೇ. ಅದರಲ್ಲಿ ಅದು ಇದು ಈ ಸೈಡ್ ಆ ಸೈಡ್ ಅಂತ ಹೇಳಿ ಕಿಡಿಗೇಡಿಗಳು 30 ಜನ ಮಾಡಿದ್ದೀವಿ. ಇನ್ನೂ ಸುಮಾರು ಮಂದಿ ಮಾಡಿದ್ದೀವಿ. ಸೊ ನಾವು ಮತ್ತೊಂದು ಸಾರಿ ಹೇಳುದೇನೆಂದ್ರೆ, ಆ ಘಟನೆ ನಡೆದ ಸಮಯದಿಂದ ಅದಕ್ಕೆ ಎಲ್ಲ ಸಾರ್ವಜನಿಕರು ತಾವೆಲ್ಲರೂ ಕೋಆಪರೇಟ್ ಮಾಡಿದ್ದಕ್ಕೆ ಅಬ್ಸಲ್ಯೂಟ್ಲಿ ಶಾಂತಿಯುತವಾದನ್ನ ನಾವು ಇದು ಮಾಡಕ್ಕೆ ಆಗಿದೆ. ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ಧನ್ಯವಾದಗಳು. ಯಾಕಂದ್ರೆ ಆ ಸಿಚುವೇಶನ್ ನಾವು ವಿತ್ ಇನ್ ಹಾಫ್ ಅನ್ ಅವರ್ ಅಲ್ಲಿ ಕಂಪ್ಲೀಟ್ ಕಂಟ್ರೋಲ್ ತಗೊಂಡು ವಿತ್ ಒನ್ ಅವರ್ ನಂತರ ನಾರ್ಮಲ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿದೆ. ಈಗ ಇವತ್ತು ತಾವು ನೋಡ್ತಾ ಇದ್ರೆ ಅದಕ್ಕೋಸ್ಕರ ಯಾವ ಕೆಲವರು ಕೇಳಿದ್ದಾರೆ 144 ಸೆಕ್ಷನ್ ಅಂತ. 144 ಹಾಗೂ ಪರಿಸ್ಥಿತಿ ಅಂತ ನಿರ್ಮಾಣ ಆಗಿಲ್ಲ, ನಾವು ಅಷ್ಟುವರೆಗೆ ಬಿಟ್ಟಿಲ್ಲ. ಇನ್ನೊಂದು ಏನಂದ್ರೆ, ಈಗ ಮತ್ತೆ ತಮ್ಮ ದ್ವಾರ ನಾವು ಹೇಳೋದೇನಂದ್ರೆ, ಯಾರಾದ್ರೂ ಮತ್ತೆ ಏನಾದ್ರು ಇಂಥದ್ದೇನಾದ್ರು ಸಿಚುವೇಶನ್ ಕ್ರಿಯೇಟ್ ಮಾಡಲಿಕ್ಕೆ ಏನಾದ್ರು ಆದ್ರೆ, ಈ ಕಿಡಿಗೇಡಾಗ್ಲಿ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಯಾರಾದ್ರೂ ಏನಾದ್ರು ಮಾಡಿದ್ರೆ ಇಂತಕ್ಕಂಥ ಇನ್ನೂ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ತಾರೆ. ನಾವು ಕಂಪ್ಲೀಟ್ಲಿ ಪ್ರಿಪೇರ್ಡ್ ಆಗಿದ್ದೀವಿ. ಯಾರಾದ್ರೂ ಡಿಸ್ಟರ್ಬ್ ಮಾಡಕ್ಕೆ, ಪೀಸ್ ಡಿಸ್ಟರ್ಬ್ ಮಾಡಕ್ಕಿದ್ರೆ ಮಾತ್ರ ನಿರ್ದಾಕ್ಷಿಣ್ಯವಾಗಿ ಕಠಿಣವಾಗಿ ಆಕ್ಷನ್ ತಗೊಳ್ತಾರೆ. Thank you. ಎಲ್ಲ ಬಂದೋಬಸ್ತ್, ಅದೆಲ್ಲ ಬಂದೋಬಸ್ತ್. ಈ ಸಾರಿ ಪ್ರತಿ ಒಬ್ಬ ಗಣೇಶ ಮೂರ್ತಿನ ವಿಸರ್ಜನೆ ಹೋಗುವ ಸಮಯದಲ್ಲಿ ನಾವು ಕೇರ್ ತಗೊಳ್ತೀವಿ. ನಮ್ಮ ನಾಲ್ಕು ಜಿಲ್ಲೆಗಳಿದೆ, ಪ್ರತಿ ನಾಲ್ಕು ಜಿಲ್ಲೆಯಲ್ಲಿ, ಈ ಪ್ರತ್ಯೇಕವಾಗಿ ದಾವಣಗೆರೆಯಲ್ಲಿ ನೀವು ನಿನ್ನೆ ತಾವು ನೋಡಿರ್ಬಹುದು, ಇನ್ಸಿಡೆಂಟ್ ಆಗುವಾಗ ಯಾವ ಗಣೇಶ ಮೂರ್ತಿ ಬರ್ತಾ ಜೊತೆನಲ್ಲಿ ಸುಮಾರು ಜನ ನಮ್ಮ ಸ್ಟಾಫ್ ಇದ್ರು, ಕಂಪ್ಲೀಟ್ಲಿ ಪ್ರಿಪೇರ್ಡ್ ಆಗಿ. Because ಪ್ರತಿ ಒಂದು ಗಣೇಶಕ್ಕೆ ನಾವು ಸ್ಟಾಫ್ ಹಾಕಿ ಕಳಿಸ್ತಾ ಇದ್ದೀವಿ. ನಿನ್ನೆ ಅಲ್ಲಿ ನಮ್ಮ ಸ್ಟಾಫ್ ಜೊತೆನಲ್ಲಿ ಇರ್ಲಿಲ್ಲ ಅಂದ್ರೆ ಈ ಸ್ಥಿತಿ ಕಂಟ್ರೋಲ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಸೊ ನಮ್ಮವರು ಜೊತೆನಲ್ಲಿ ಹೋಗ್ತಾ ಇದ್ರು, ಬ್ಯಾರಿಕೇಡಿಂಗ್ ಮಾಡಿಸಿದ್ದಾರೆ, ಪ್ರಾಪರ್ ಆಗಿ ಪಾಸ್ ಆನ್ ಮಾಡಿ. ಇನ್ನು ಸೂಕ್ಷ್ಮ ಪ್ರದೇಶಗಳಲ್ಲಿ ಖುದ್ದಾಗಿ ನಮ್ಮ SP ಅವರು ಹೇಳಿದ್ರು. ಆ SP ಅವರು ಅಲ್ಲೆಲ್ಲ ನೋಡ್ಕೊಂಡು ಪಕ್ಕಗೆ ಮುಂದೆ ಲೈನ್ ಹೋದಾಗ ವಿತಿನ್ ಘಟನೆ ಆಗಿತ್ತು, ವಿತಿನ್ 2-3 minutes, 5 minutes ಒಳಗಡೆ ಅವ್ರು ಮತ್ತೆ ಅಲ್ಲಿಗೆ ಬಂದ್ರು. ಫ್ರಮ್ SP ಅವರು, ಅಡಿಷನಲ್ SP ಅವರು ಎಲ್ಲರೂ ರೌಂಡ್ಸ್ ಮೇಲೆ. ಯಾಕಂದ್ರೆ ವಿಸರ್ಜನೆ ಸಮಯದಲ್ಲಿ ಈವ್ನಿಂಗ್ ಎಸ್ಪೆಷಲಿ ಎಲ್ಲಿ ಸೂಕ್ಷ್ಮ ಪ್ರದೇಶ, ಯಾಕಂದ್ರೆ ನಮ್ಮ ಗಣೇಶ ಎಲ್ಲಿ ಪ್ರತಿಷ್ಠಾಪಿಸಿ ಹೋಗುವ ರಸ್ತೆಗಳು ಅದು ನಾವು ಡಿವೈಡ್ ಮಾಡ್ಕೊಂಡಿದ್ದೀವಿ. ಯಾವುದು ಅತಿ ಸೂಕ್ಷ್ಮ ಇರುತ್ತದೆ, ಯಾವುದು ಸೂಕ್ಷ್ಮ ಇರುತ್ತದೋ ಡಿವೈಡ್ ಮಾಡಿ ಅದ್ರ ಪ್ರಕಾರ ನಾವು ಸ್ಟಾಫ್ ಡಿಪ್ಲಾಯ್ಮೆಂಟ್ ಮಾಡ್ಕೊಂಡು ಆಫೀಸರ್ಸ್ ಎಲ್ಲ ಮಾಡ್ಕೊಳ್ಳಿ. ಸಪೋಸ್ ಯಾವ್ದಾದ್ರು ಧಾರ್ಮಿಕ ಪ್ರದೇಶ ಇದ್ದರೆ ಅಲ್ಲಿಂದ ಪಾಸ್ ಆನ್ ಆಗುವ ಸಮಯದಲ್ಲಿ ಅಲ್ಲೇ ನಮ್ಮ ಸೀನಿಯರ್ ಆಫೀಸರ್ SP ನೋ ಅಡಿಷನಲ್ SP DSP ಇದ್ದೇ ಪಾಸ್ ಆನ್ ಮಾಡ್ಬೇಕಂತ ಇದೆಲ್ಲ ಮಾಡಿದ್ವು. ಸೊ ಅದಕ್ಕೋಸ್ಕರ ನಿನ್ನೆವರೆಗೆ ಯಾವ್ದು ಇನ್ಸಿಡೆಂಟ್ ಆಗಿಲ್ಲ. ನಮ್ಗೆ ಗೊತ್ತಿರ್ಬೋದು ಎಲ್ಲಿನೂ ನಮ್ಮ ರೇಂಜ್ ಅಲ್ಲಿ, ಇದು ಒಂದೇ ಇಲ್ಲ, ನಮ್ಮ ರೇಂಜ್ ಅಲ್ಲಿ ಶಿವಮೊಗ್ಗ ಆಗ್ಬೋದು, ಚಿತ್ರದುರ್ಗ ಆಗ್ಬೋದು, ಹಾವೇರಿ, ಇಲ್ಲಿ ಯಾವುದೇ ಒಂದು ಘಟನೆ ನಡೆದಿಲ್ಲ. ಇದು ಸ್ವಲ್ಪ ಇದು ನಿನ್ನೆ ಒಂದು ಆಗಿದ್ದಕ್ಕೆ ನಾವು ಸ್ಟಾಫ್ ಜೊತೆನಲ್ಲಿ ಇದ್ದಕ್ಕೆ ನಮ್ಮ ಆಫೀಸರು ಅಲರ್ಟ್ ಆಗಿದ್ದಕ್ಕೆ ಇಮಿಡಿಯೇಟ್ಲಿ ನಾವು
ಸರ್, ಇನ್ನೊಂದು ನಿಮ್ಮ ಸಿಬ್ಬಂದಿ ಎಷ್ಟು ಜನ ಗಾಯ ಆಗಿದೆ, ಜನರಿಗೆ ಎಷ್ಟು ಗಾಯ ಆಗಿದೆ, ಮನೆಗೆ ವಾಹನ,
ಈಗ ನಮ್ಮ ಇಬ್ಬರು ಸ್ಟಾಫ್ ಗಾಯ ಆಗಿದೆ, ಇಬ್ಬರು ಅದು ಸಣ್ಣ ಸಣ್ಣ ಗಾಯ ಇತ್ತು, ಅವ್ರ ಮೇಲೆ ಅವರ ಕಡೆಯಿಂದ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸ್ತೀವಿ. ಸಾರ್ವಜನಿಕರಿಗೆ ಗಾಯ ಆಗಿದ್ದ ಬಗ್ಗೆ ಯಾರು ಬಂದಿಲ್ಲ, ಕಂಪ್ಲೇಂಟ್ ಆಗಿದೆ. ಯಾಕಂದ್ರೆ ಆವಾಗ ಅಲ್ಲಿ ನೋಡಿದಾಗ ಯಾರು ಹೇಳಿಲ್ಲ, ಈಗ ಈ ಟೈಮ್ ವರೆಗೂ ಯಾರು ಬಂದಿಲ್ಲ. ಒಬ್ಬರು ಮಾತ್ರ ಏನಂದ್ರೆ ನನಗೆ ಅವ್ರ ಕಿಡಿಗೇಡಿಗಳು ಬಂದ್ಬಿಟ್ಟು ಹಿಂಗೆ ಬಂದು ನನಗೆ ಅಸಾಲ್ಟ್ ಮಾಡಿದ, ನಮ್ಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇದಾಗಿರುತ್ತೆ ಒಂದು ಕಂಪ್ಲೇಂಟ್ ಕೊಟ್ಟಿದಾಗ ಅದು ರಿಜಿಸ್ಟರ್ ಮಾಡಿದೆ. ಅದು ಬಿಟ್ಟು ಈ ಊರಿನವರು ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ.
ಮನೆ ವಾಹನ
ಇದು ಆನೆಕೊಂಡ ಪ್ರದೇಶ.
ಮನೆ ಅದು ಒಂದು ಮನೆ ಹೇಳ್ತಿಲ್ಲ, ಮನೆ ಮೇಲೆ ಕಲ್ಲು ತೂರಾಟ ಮಾಡಿದ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದು, ಅದು ಒಂದು FIR ಮಾಡ್ತೀವಿ. ಇಂಡಿವಿಜುವಲ್ ಒಬ್ಬರಿಗೆ ಏಟ್ ಹೊಡೆದಿದ್ರೆ ಅಂತ ಹೇಳಿದ ಮೇಲೆ ಅದು ಕಂಪ್ಲೇಂಟ್ ಮಾಡ್ತೀವಿ. ಬಟ್ ಆ ಸ್ಟೋನ್ ಪೆಲ್ಟಿಂಗ್ ಸಮಯದಲ್ಲಿ, ಆ ಕಲ್ಲು ತೂರಾಟ ಆಗುವ ಸಮಯದಲ್ಲಿ ನಮ್ಗೆ ಇಂಜುರಿ ಆಗಿದೆ, ನಮ್ಮ ಆಸ್ತಿ ಪಾಸ್ತಿಗೆ ನಷ್ಟ ಆಗಿದೆ, ಕಾರ್ ಏನೋ ಆಗಿದೆ ಅಂತ ಯಾವ ಕಂಪ್ಲೇಂಟು ಇದು ಬಂದಿಲ್ಲ.
ಈ ಆನೆಕೊಂಡ ಪ್ರದೇಶದ್ದು ಅಲ್ಲಿ ಏನಾದ್ರು ಹಾನಿ ಆಗಿದೆ ಸರ್? ಈ ಗಲಾಟೆ ನಂತರ ಹೋಗಿ ಅಲ್ಲೇನಾದ್ರು ಕಲ್ಲು ತೂರಿರೋದು, ದಾಂಧಲೆ ನಡೆಸಿರೋದಂತ.
ನಮ್ಮ ಬೈಕ್ ಕಾರು.
ಕಾರು ಇವತ್ತು ಕಂಪ್ಲೇಂಟ್ ಬಂದಿಲ್ಲ. ಬಟ್ ಏನಂದ್ರೆ ನೈಟ್ ಅಲ್ಲಿ ಹೋದಾಗ ಏನಂದ್ರೆ ನೈಟ್ ನಾನು ಅದರಲ್ಲಿ ಒಂದು 10 ಜನನು ನಾವು ಇಮಿಡಿಯೇಟ್ಲಿ ರೆಡ್ ಅರೆಸ್ಟ್ ಮಾಡಿದ್ದೆ ನೈಟ್. ಅವ್ರು ಕೆಲವರು ಏನಂದ್ರೆ ಈ ಕಲ್ಲನ್ನು ಸ್ವಲ್ಪ ಈ ಇದು ತಗೊಂಡು ಅಲ್ಲಿ ಇದ್ದಾಗ ನಮ್ಮವ್ರ ಸ್ಟಾಫ್ ಅಲ್ಲೇ ಇದ್ರು. ನಮ್ಮ ಸ್ಟಾಫ್ ಅಲ್ಲಿ
ಅಲ್ಲಿ ಪೆಟ್ರೋಲ್ ಬಾಂಬಿಂಗ್ ಏನೋ ಪ್ಲಾನಿಂಗ್ ಆಗಿತ್ತು.
ಈ ಬಿಯರ್ ಬಾಟಲ್ಗಳನ್ನ ಗುಡ್ಡೆ ಹಾಕಿ sir.
beer bottle, empty beer bottle ಇತ್ತು. ಸೊ ಅದಕ್ಕೋಸ್ಕರ ಅಲ್ಲಿ ಯಾರಿದ್ರು ಒಂದು 10 ಜನ ಇಮಿಡಿಯೇಟ್ಲಿ ಕರ್ಕೊಂಡು ಅರೆಸ್ಟ್ ಮಾಡಿದ್ರು. 10 ಜನ ಇದ್ರಲ್ಲಿ 10 ಜನ ಅರೆಸ್ಟ್ ಮಾಡಿದ್ರು. ಬಟ್ ಅದರಲ್ಲಿ ಬಾಂಬ್ ಮಾಡಕ್ಕೆ ಏನೋ ಅದು ಮಾಡಕ್ಕೆ ಏನಿಲ್ಲ,
ವಿತ್ ಬಿಯರ್
ಹಾ ಹ್ಮ್.
ಅಲ್ಲಿ ಖಾಲಿ ಬಾಟಲ್ ಬಿತ್ತು ಅಷ್ಟೇ, ಅದು ಬಿಟ್ಟು ಅದು ಬಾಂಬ್ ಮಾಡಕ್ಕೆ ಆ ರೀತಿಯಾಗಿ ಏನಿಲ್ಲ. ಬಟ್ ಏನಂದ್ರೆ ಅಲ್ಲಿ ಸ್ವಲ್ಪ ಅವರು ಟ್ರಬಲ್ ಮಾಡಕ್ಕೆ ಆ ರೀತಿನಲ್ಲಿ ಇದ್ರು. ಅದಕ್ಕೋಸ್ಕರ ಎಲ್ಲರನ್ನೂ ನಾವು
ಎಷ್ಟು ಜನ ಹೋಗಿದ್ರು ಸರ್?
10 ಜನ.
10 ಜನ.
ಜನನ ಅಲ್ಲಿ ಬಿಯರ್ ಬಾಟಲ್ ಹತ್ರ ಅರೆಸ್ಟ್ ಮಾಡಿ.
ಅದೇ ಬಾಟಲ್ ಅಕ್ಕಪಕ್ಕ ಏರಿಯಾದಲ್ಲಿ.
ಬೇರೆ ವೆಹಿಕಲ್ಸ್ಗೆ ಏನಾದ್ರು?
ಓಕೆ, ಈ ಕಡೆ ಉತ್ತರ ಕಡೆ ಈ ಕಿಡಿಗೇಡಿಗಳು ಬಂದು ಕಲ್ಲು ತೂರಾಟ ಮಾಡಿದ್ದಾರೆ. ಅದಾದ್ಮೇಲೆ ಇಮಿಡಿಯೇಟ್ಲಿ ಒಂದು 5 ನಿಮಿಷ ಒಳಗಡೆ SP ಅವರು ಬಂದ್ಬಿಟ್ಟು ಎಲ್ಲ ಕಂಟ್ರೋಲ್ ತಗೊಂಡು ಮುದ್ದಭೋವಿ ಕಾಲನಿಯಿಂದ ಬಂದಿರುವ ಗಣೇಶ ಮೂರ್ತಿ ಯಾವ್ದು ಹೋಗ್ತಾ ಇದೆ ಪ್ರೊಸೆಷನ್ ವಿಸರ್ಜನೆ ಹೋಗ್ತದೆ, ಅದು ಕಂಟಿನ್ಯೂ ಮಾಡಿ ವಿಸರ್ಜನೆ ಕಳಿಸಿದ್ರು. ಅದಾದ ನಂತರ ಇಮಿಡಿಯೇಟ್ಲಿ ಕಂಟ್ರೋಲ್ ತಗೊಂಡು ಅದಾದ್ಮೇಲೆ ಇನ್ನೊಂದು ಗಣೇಶನು ಅದೇ ರಸ್ತೆನಲ್ಲಿ ಮತ್ತೆ ವಿಸರ್ಜನೆ ಕಳಿಸಿ ಅಲ್ಲಿ ಕಂಪ್ಲೀಟ್ ಶಾಂತಿಯುತ ಮಾತನ್ನು.
ಅದಾದ್ಮೇಲೆ ಈ ಘಟನೆ ನಲ್ಲಿ ಯಾರು ಭಾಗಿ ಮಾಡಿದ್ರು ಆ ಕಿಡಿಗೇಡಿಗಳನ್ನ ಐಡೆಂಟಿಫೈ ಮಾಡೋ ಪ್ರಕ್ರಿಯೆ ಮಾಡಿ 30 ಜನರು ನಾವು ಸೆಕ್ಯೂರ್ ಮಾಡಿದ್ವಿ. ಇದರಲ್ಲಿ ಆಕ್ಚುಲಿ ಜನ ನಮ್ಮ ಈ ಸ್ಟೋನ್ ಪೆಲ್ಟಿಂಗ್ ಮಾಡುವ ಕಲ್ಲು ಮಾಡುವಾಗ ಒಂದು ನಮ್ಮ ಇಬ್ಬರು ಸ್ಟಾಫ್ಗೆ ಏಟಾಗುತ್ತೆ. ಸೊ ಒಂದು 3 ಪ್ರಕರಣಗಳು ನಾವು ಸುಮೋಟೋ ರಿಜಿಸ್ಟರ್ ಮಾಡಿದ್ವಿ. ಆ 2 ಪ್ರಕರಣಗಳು ಪ್ರೈವೇಟ್ ಒಬ್ಬರಿಗೆ ಅಸಾಲ್ಟ್ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಾಗ ಅದೊಂದು ಪ್ರಕರಣ ದಾಖಲು ಮಾಡಿದ್ವಿ. ಇನ್ನೊಂದು ಪ್ರಕರಣ ಮನೆಗಳ ಮೇಲೆ ಕಲ್ಲು ತೂರಾಟ ಆಯಿತು ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಾಗ ಅದೊಂದು ಟೋಟಲ್ ಒಟ್ಟು 5 ಪ್ರಕರಣಗಳು ದಾಖಲು ಮಾಡಿದ್ವಿ. ಅದರ ಬಗ್ಗೆ ನಮ್ಮ ಟೋಟಲ್ 30 ಜನರು ಕಂಪ್ಲೇಂಟ್ ಐಡೆಂಟಿಫೈ ಮಾಡಿ ಬೇಸ್ಡ್ ಆನ್ ಎವಿಡೆನ್ಸ್ ನಾವು ಸೆಕ್ಯೂರ್ ಮಾಡಿದ್ವಿ. ಅದರಲ್ಲಿ ಕೆಲವರು ನೈಟ್ ರೌಂಡ್ಸ್ ಮೇಲೆ ಇದ್ದಾಗ ಕೆಲವರು ಕಲ್ಲು ಕೈನಲ್ಲಿ ಇಟ್ಕೊಂಡು ಮತ್ತೆ ರೆಡ್ ಹ್ಯಾಂಡೆಡ್ ಆಗಿ ಕೆಲವರು ಇಟ್ಕೊಂಡಿದ್ದು, ಅದವರು ಇದ್ದಾರೆ. ಸೊ ನಿನ್ನೆ ಸಾಯಂಕಾಲ ಅದು ಇನ್ಸಿಡೆಂಟ್ ಆದ ನಂತರ ಕಂಪ್ಲೀಟ್ ಸಿಚುವೇಶನ್ ದಾವಣಗೆರೆಯಲ್ಲಿ ನಾರ್ಮಲ್ ಆಗಿ ಒಂದು ಹಾಫ್ ಅನ್ ಅವರ್ ಆ ಸ್ಟೋನ್ ಪೆಲ್ಟಿಂಗ್ ಮಾಡುವ ಕಲ್ಲು ತೂರಾಟ ಮಾಡೋ ಸಮಯದಲ್ಲಿ ಇತ್ತು. ಬಟ್ ನಮ್ಮ ಸ್ಟಾಫ್ ನಮ್ಗೆ ಯಾಕಂದ್ರೆ ಗಣೇಶ್ ಬಂದೋಬಸ್ತಿಗೆ ಬಂದಿರುವ KSRP additional staff ಇತ್ತು. ಎಲ್ಲ ಈ ಏರಿಯಾದಲ್ಲಿ 4 ಪೊಲೀಸ್ ಸ್ಟೇಷನ್ ಏನಿದೆ ಅದಾದ್ಮೇಲೆ ಸುತ್ತಮುತ್ತ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಡಿಪ್ಲಾಯ್ ಮಾಡ್ಕೊಂಡಿದ್ವಿ. ಮತ್ತೆ ನೈಟ್ ನಮ್ಮ ರೇಂಜ್ ಇಂದ ಬೇರೆ ಕಡೆಯಿಂದ ಸ್ವಲ್ಪ ಸ್ಟಾಫ್ ಕಳಿಸ್ಬಿಟ್ಟು ನೈಟ್ ಕಂಪ್ಲೀಟ್ ಪೊಲೀಸ್ ಪೆಟ್ರೋಲಿಂಗ್ ಮಾಡಿ ಪ್ರತಿ ಏರಿಯಾನು ಕವರ್ ಮಾಡಿದ್ವಿ. ಎಲ್ಲ ಮಾಡಿಬಿಟ್ಟು night almost 1.5 hour ಆದ ನಂತರ ಕಂಪ್ಲೀಟ್ ಹಿಂದೆ ಹೆಂಗಿದು ನಾರ್ಮಲ್ ವಾತಾವರಣ ಇದಾದ ನಂತರ ನೈಟ್ ನಂತರ ಬೆಳಿಗ್ಗೆನು ಈಗ ಕಂಪ್ಲೀಟ್ ಸಿಚುವೇಶನ್ ತಾವು ನೋಡಿರ್ತೀರಿ, ಟೌನ್ ಸಿಟಿನಲ್ಲಿ ಅಬ್ಸಲ್ಯೂಟ್ ನಾರ್ಮಲ್ ಇದೆ. ಬಟ್ ಈ ಏನು ಸ್ಟೋನ್ ಪೆಲ್ಟಿಂಗ್ ಆಗಿದೋ ಅದರಲ್ಲಿ ಯಾರು ಇನ್ನು ಭಾಗಿಯಾಗಿ ಯಾರು ಇದ್ದಾರೋ ಅದನ್ನು ಇನ್ನು ಐಡೆಂಟಿಫೈ ಮಾಡುವ ಪ್ರಕ್ರಿಯೆ ಇನ್ನೂ ನಡೀತದೆ. ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಎಲ್ಲರೂ ಐಡೆಂಟಿಫೈ ಮಾಡಿ ಪ್ರತಿಯೊಂದನ್ನು ನಾವು ಕಾನೂನು. ಅದಾದ ನಂತರ ಈಗ ನಾವು ಹೊರಗಡೆ ಇನ್ನೂ ಮತ್ತೊಂದು ಸ್ವಲ್ಪ ಸ್ಟಾಫ್ ಬಂದಿದ್ದಾರೆ, ಅದು ನಾವು ಕಂಪ್ಲೀಟ್ ಸಿಟಿನಲ್ಲಿ ಡಿಪ್ಲಾಯ್ ಮಾಡ್ಕೊಂಡಿದ್ದೀವಿ. ಈಗ ಅಬ್ಸಲ್ಯೂಟ್ಲಿ ಪೀಸ್ಫುಲ್ ಶಾಂತಿಯುತ ವಾತಾವರಣ ಇದೆ. ಅದನ್ನು ಮತ್ತೆ ನೆಕ್ಸ್ಟ್ ನಾವು ಬಂದೋಬಸ್ತ್ ಮಾಡ್ಕೊಂಡು ಇವತ್ತು ಸಾಯಂಕಾಲ ನಾಳೆ ನೋಡ್ಬಿಟ್ಟು ಎಲ್ಲ ನನ್ನ ಲೀಡರ್ಸ್ ವರೆಗೂ ಒಂದು ಶಾಂತಿ ಸಭೆ ನಮ್ಮ DC ಅವರು ಮತ್ತೆ ನನ್ನ SP ಅವರು ಒಂದು ಮೀಟಿಂಗ್. ಸೊ
ಇಷ್ಟೆಲ್ಲ ಆಗಕ್ಕೆ ಕಾರಣ ಏನು ಸರ್?